ನಾನು ಈಗ ಆ ಪ್ರಶ್ನೆ ಬಗ್ಗೆ ಉತ್ತರವನ್ನು ಕೊಡೋದು ನಿಂದ್ರಿಸ್ಬಿಟ್ಟಿದ್ದೀನಿ. ಅದು ಬಿಟ್ಟು ಬೇರೆ ಏನಿದ್ರೆ ಹೇಳಿ ಹೇಳಿ
ಜೋಶಿ ಅವರು ಹೇಳ್ತಾರೆ, ಈ ಒಪ್ಪಂದದ ಬಗ್ಗೆ ನನಗೆ ಗೊತ್ತಿತ್ತು, ಹೈಕಮಾಂಡ್ ಮಟ್ಟದಲ್ಲಿ ಕೆಲ ನಾಯಕರು ನನ್ನ ಜೊತೆ ಚರ್ಚೆ ಮಾಡಿದ್ರು ಅಂತಲೇ ಹೇಳ್ತಾರೆ.
ಅವ್ರನ್ನೇ ಕೇಳಿ, ಜೋಶಿ ಅವ್ರನ್ನೇ ಕೇಳಿ.
ರಾಜ್ಯ ಸರ್ಕಾರಕ್ಕೆ ಐದು ಕೆಜಿ ಅಕ್ಕಿ ಹಂಚೋ ಯೋಗ್ಯತೆನೂ ಇಲ್ಲ ಅಂತ ಹೇಳ್ತಾರೆ ಸರ್ ಜೋಶಿ ಅವರು.
ಅಲ್ಲ, ಈಗ ಅವರು ಮತ್ತು ಈಗ ಜೋಶಿ ಅವರು ಈ ರೀತಿ ಮಾತಾಡಿದಾರಲ್ಲ ಗೊತ್ತಿಲ್ಲ ನನಗೆ, ಯೋಗ್ಯತೆ ಬಗ್ಗೆ ಮಾತಾಡಿದಾರಲ್ಲ ಗೊತ್ತಿಲ್ಲ. ಅವರು ಈ ಪದಗಳನ್ನ ಯೋಗ್ಯತೆ ಬಗ್ಗೆ ಈ ಥರ ಪದಗಳನ್ನ ಮಾತನಾಡಿದರೆ ನಾನು ಕೇಳಿಲ್ಲ, ಕೇಳಿಬಿಟ್ಟು ಉತ್ತರ ಕೊಡ್ತೇನೆ.
ಹುಬ್ಳಿಯಲ್ಲಿ ಹುಬ್ಳಿಯಲ್ಲಿ ಮಾತಾಡಿದೆ ಸರ್ ನಾನು.
ಅಲ್ಲ, ನಾನು ಹೋಗ್ತೀನಿ ನೆಕ್ಸ್ಟು ಡೆಫಿನೆಟ್ಲಿ ಕೇಳಿ ನೋಡ್ತೀನಿ. ಈ ಥರ ಮಾತನಾಡ್ತಕ್ಕಂಥದ್ದು ಈ ಕೇಂದ್ರದ ಸಚಿವರುಗಳು ಈ ಥರ ಮಾತನಾಡ್ತಕ್ಕಂಥದ್ದು ಸರಿ ಅಂತ ತಾವೇ ಅವ್ರನ್ನ ಪ್ರಶ್ನೆ ಮಾಡಬೇಕು. ಈಗ ಸದ್ಯಕ್ಕೆ ನರೇಗಾ ದುಡ್ಡು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ, ನಾವು ಆ ರೀತಿ ಮಾತಾಡ್ಬೋದಾ? ಸೊ ಈ ಥರ ಮಾತಾಡಿದ್ರೆ ಅವ್ರಿಗೆ ಏನು ಅನುಕೂಲ ಆಗುತ್ತೋ ಗೊತ್ತಿಲ್ಲ, ಬಟ್ ಈ ಥರ ಮಾತನಾಡಬಾರ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇವತ್ತು ನಾವು ಅರವತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ವರ್ಷಕ್ಕೆ, ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ. ಸೊ ಯೋಗ್ಯತೆ ಬಗ್ಗೆ ಯಾವ ಸರ್ಕಾರ ಯೋಗ್ಯತೆ, ಯಾವ ಸರ್ಕಾರದ ಯೋಗ್ಯತೆ ಇಲ್ಲ ಅಂತೇಳಿ ಅವರಿಗೆ ನೀವು ಕೇಳಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
Siddaramaiah ನವರು ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ಕೊಂತಿದ್ರೆ ಸಂಶಯ ಶುರುವಾಗುತ್ತೆ ಅಂತ ಬೊಮ್ಮಾಯಿ ಹೇಳಿದ್ರು.
ಅಲ್ಲ, ನೀವು ಈ ಪ್ರಶ್ನೆ ಬಿಟ್ಟರೆ ಬೇರೆ ಕೇಳಲ್ವಾ ಅನ್ಸುತ್ತೆ ನನಗೆ. ನಾನು ಆ ಪ್ರಶ್ನೆನ ಮಾತಾಡಲ್ಲ ಅಂತ ಹೇಳಿದೆ, ಅಗ್ಲಾಲ ಅದನ್ನ ತಿರ್ಗಾ ಮರ್ಗ ನೀವು ಕೇಳಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಯಾಕಂತಂದ್ರೆ ಪದೇ ಪದೇ ಅವರೇ ಹೇಳ್ತಿದ್ರಲ್ಲ ಸರ್, ಹಂಗಾಗಿ ಕೇಳಿದೆ ಸರ್.
ಆಯ್ತು, ಅವ್ರು ಒಂದ್ಸಲ ಹೇಳಿದ್ರೆ ನೀವೆಲ್ಲರೂ ಪ್ರತಿ ಸಲ ಇದನ್ನೇ ಕೇಳ್ತಿರಲ್ಲ ಅನ್ನೋದು ನಮ್ಮ ವಾದ. ಈಗ ಇನ್ನೊಂದು ಹೇಳ ನಿಮಗೆ, ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ ಏನು ಈ ದೇಶದಲ್ಲಿ ಬಡತನ ಇದೆ ಅಂತ ಹೇಳಿದ್ದಾರೆ.
ಈಗ ಚರ್ಚೆ ಇದೆಯಲ್ಲ ಸರ್ ಕಾಂಗ್ರೆಸ್ ಅಲ್ಲಿ.
ಅದ್ರ ಬಗ್ಗೆ ಯಾಕೆ ಕೇಳಲ್ಲ ನೀವು? ಒಂದು ಸೈಡ್ ನರೇಂದ್ರ ಮೋದಿ ಅವರು ಬಡತನ ನಿರ್ಮೂಲನೆ ಆಗಿದೆ ಅಂತ ಹೇಳ್ತಾರೆ, ಒಂದು ಸೈಡು ಕೇಂದ್ರ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು ಈ ದೇಶದಲ್ಲಿ ಸೌಕಾರ ಭಾಳ ದೊಡ್ಡ ಸೌಕಾರ ಆಗಿದ್ದಾರೆ, ಬಡವರು ಬಡವರು ಆಗ್ತಾರೆ ಅಂತ ಹೇಳ್ತಾರೆ. ಯಾವ್ದು ಇಂಪಾರ್ಟೆಂಟ್ ಈಗ? ಯಾವ್ದು ಇಂಪಾರ್ಟೆಂಟ್ ಹೇಳ್ರಿ? ಕೇಂದ್ರದ ಒಬ್ಬ ಸಚಿವರು ಹೇಳ್ತಿದಾರಲ್ಲ, ಪ್ರಧಾನಮಂತ್ರಿಯವರು ಒಂದು ಸೈಡು ಇಲ್ಲೆಲ್ಲ ಬಡತನ ನಿರ್ಮೂಲನೆ ಆಗಿದೆ ಅಂತ ಹೇಳಿ ಪ್ರಧಾನಮಂತ್ರಿಯವರು ಹೇಳ್ತಾ ಇದ್ದಾರೆ. ಕೇಂದ್ರದ ಅವ್ರ ಸಚಿವರೇ ಮೊದಲು ಪಾರ್ಟಿ ಅಧ್ಯಕ್ಷರಿದ್ದರು, ಅವ್ರು ಹೇಳ್ತಾ ಇದ್ದಾರೆ ಇವತ್ತು ಈ ದೇಶದಲ್ಲಿ ಬಡತನ ಜಾಸ್ತಿ ಆಗ್ತಾ ಇದೆ, ಸೌಕಾರ ಸೌಕಾರ ಆಗ್ತದೆ ಅಂತ ಹೇಳ್ತಾರೆ. ಇದನ್ನ ಯಾಕೆ ನಾವು ಪ್ರಶ್ನೆ ತೊಗೊಂಡು ಮಾತಾಡಬಾರ್ದು? ಇದನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಅಲ್ಲ. ಬಿ ಜೆ ಪಿಯವ್ರನ್ನೆಲ್ಲ ಕೇಳಿ, ನಮ್ಮನ್ನ ಇದನ್ನ ಕೇಳ್ಬೇಕು ಫಸ್ಟ್ ಬಂದ ತಕ್ಷಣ. ನೀವು ನಿತಿನ್ ಗಡ್ಕರಿ ಅವ್ರ ರೀತಿ ಹೇಳ್ತಾ ಇದ್ದಾರೆ ಅಂತ ನೀವು ಕೇಳಬೇಕಲ್ವಾ?
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಈಗ Siddaramaiah ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಡೆಲ್ಲಿಲಿ ಕೊಟ್ಟರು ಮತ್ತೆ
ಅಲ್ರಿ, ಇಡೀ ದೇಶದ ಅಲ್ಲ, ಎಲ್ಲ ದೇಶದ್ದು ನಾವು ಮಾತಾಡೋಕ್ಕಿಲ್ಲ. ಜೋಶಿ ಅವ್ರು ಯಾರು?
ಏನು
ಜೋಶಿ ಬಗ್ಗೆ ನೀವು ಕೇಂದ್ರ ಸಚಿವರು ಮಾತನಾಡ್ಬೋದಲ್ವಾ? ಈ ದೇಶದ ಪರಿಸ್ಥಿತಿನೂ ಮಾತನಾಡಬೇಕು. Siddaramaiah ಸಾಹೇಬ್ರು ಏನು ಹೇಳಿದ್ರೆ ಅದ್ರ ಬಗ್ಗೆ ಉತ್ತರ ಕೊಡಲ್ಲ ಅಂತ ಹೇಳಿದೆ ನಿಮಗೆ. ತಿರ್ಗಾ ಮಾರ್ಗ ನೀವು ಉಲ್ಟಾ ಪಲ್ಟಾ ಬಂದು ಅದನ್ನೇ ಕೇಳಿದ್ರೆ ಏನು ಹೇಳ್ಬೇಕು ಹೇಳ್ರಿ ನಾವು?
ನಿಮ್ಮ ಶಾಸಕರೇ ಮಾತಾಡ್ತಾರಲ್ಲ ಇದೆಲ್ಲ, ಆದ್ರೂ ಕೊತ್ತೂರು ಮಂಜುನಾಥ್ ಅವ್ರು ಕೇಳಿ ಮಾತಾಡ್ತಾರೆ, ಶಿವಗಂಗಾ ಬಸವರಾಜ್ ಅವ್ರು ಮಾತಾಡ್ತಾರೆ.
ಯಾವ ಶಾಸಕರ ಕೇಳಿ, ಹಾಂ ಅಲ್ಲ, ನೀವು ಅವ್ರನ್ನೇ ಕೇಳಿ. ಈಗ ಶಾಸಕರು ಏನು ಮಾತನಾಡ್ತಾರೆ ಅವ್ರು ಹಿಡ್ತಾ ನಮಗಿರೋದಿಲ್ಲ. ನಾವು ಎಲ್ಲ ಶಾಸಕರು ರಿಕ್ವೆಸ್ಟ್ ಮಾಡ್ಕೋಬೋದು, ಈ ಥರ ಬಹಿರಂಗವಾಗಿ ಮಾತನಾಡಿ ಬೇಡದಂತ ರಿಕ್ವೆಸ್ಟ್ ಮಾಡ್ಕೋಬೋದು.
Yes, thank you.
Thank you.